ನಕ್ಷತ್ರ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಅತ್ಯಂತ ಪ್ರೀತಿಪೂರ್ವಕವಾದ ನಮಸ್ಕಾರ. ನಕ್ಷತ್ರ ಕವಿ ಮತ್ತು ಕವನ ಎನ್ನುವಂಥ ಕಾರ್ಯಕ್ರಮದಲ್ಲಿ ಮತ್ತೋರ್ವ ಕವಿಗಳು, ಯುವ ಬರಹಗಾರರಾಗಿರ್ತಕ್ಕಂಥ ಶ್ರೀ ರವಿ ಡಿ ಕುಟುಗನಹಳ್ಳಿ, ಹಲಗೇರಿ, ಕೊಪ್ಪಳ ಇಂದ ಬಂದಿದ್ದಾರೆ. ಆ ಶ್ರೀಯುತ ಕವಿಗಳಿಗೆ ನಮ್ಮ ವಾಹಿನಿ ಪರವಾಗಿ ಮತ್ತೆಲ್ಲ ವೀಕ್ಷಕರ ಪರವಾಗಿ ಅತ್ಯಂತ ಪ್ರೀತಿಪೂರ್ವಕ ಸ್ವಾಗತಗಳು.
ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಸರ್.
ತಮ್ಮ ಸಂಕ್ಷಿಪ್ತವನ್ನು ಪರಿಚಯ ಮಾಡ್ಕೊಳ್ತೀರಾ?
ಪ್ರಥಮದಲ್ಲಿ ಬೈದವರೆನ್ನ ಬಂಧುಗಳೆಂಬೆ, ಜರಿದವರೆನ್ನ ಜನ್ಮದಾತರೆಂಬೆ, ಹೊಗಳಿದವರೆನ್ನ ಹೊನ್ನ ಶೂಲದಲ್ಲಿಕ್ಕಿದರೆಂಬೆ ಕೂಡಲ ಸಂಗಮ ದೇವ ಎಂಬ ಬಸವಣ್ಣನವರ ವಚನವನ್ನು ಆರಾಧ್ಯದಲ್ಲಿ ಸ್ಮರಿಸುತ್ತಾ, ನಮ್ಮೂರಿನ ಆರಾಧ್ಯ ದೇವಿಯಾಗಿರ್ತಕ್ಕಂಥ ಶಾಂಭವಿಯ ಚರಣ ಕಮಲಗಳಿಗೆ ದಂಡವತ್ತ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ನನ್ನ ಹೆಸರು ರವಿ ದೇವಪ್ಪ ಕುಟಗನಹಳ್ಳಿ. ನನ್ನ ಊರು ಹಲಗೇರ. ಇದು ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲೆಯಲ್ಲಿ ಬರುತ್ತದೆ. ಸಣ್ಣ ಪುಟ್ಟ ಒಂದು ಚಿಕ್ಕ ಎನಿಸಿಕೊಳ್ಳುವ ಹಳ್ಳಿಯಾದರೂ ಕೂಡ ಒಂದು ಹೆಸರು ಮಾಡಿರತಕ್ಕಂಥ ಊರು. ನನಗೆ ಎರಡು ಮಕ್ಕಳಿದ್ದಾರೆ. ಮೊದಲನೇ ಮಗಳು ಯದುಶ್ರೀ ಅಂತ, ಎರಡನೆಯವನು ಮಗ ತ್ರಿಶೂಲಧರ ಎಂಬ ಎಂದು ನಾಮಕರಣ ಮಾಡಿದೆ. ನನ್ನ ಮಡದಿ ಹೆಸರು ಸುನೀತಾ ಎಚ್ ಜೆ ಅಂತ, ಮತ್ತು ನನ್ನ ತಾಯಿಯ ಹೆಸರು ಶಕುಂತಲಾ ಮತ್ತು ನನ್ನ ತಂದೆ ಹೆಸರು ಈಗಾಗಲೇ ಹೇಳಿದ್ದೇನೆ ದೇವಪ್ಪ ಅಂತ. ಇದಿಷ್ಟು ನನ್ನ ಕಿರು ಪರಿಚಯ.
ತಮ್ಮ ಸಾಹಿತ್ಯ ಕೃಷಿ ಯಾವಾಗಿಂದ ಪ್ರಾರಂಭ ಆಯಿತು?
ಸರ್, ನನ್ನ ಸಾಹಿತ್ಯ ಕೃಷಿ ಅಂದರೆ ನನ್ನ ಬಾಲ್ಯದಿಂದ. ಯಾಕಂದರೆ ನಮ್ಮ ತಾಯಿಯವರು ಈ ಕುಟ್ಟುವ ಹಾಡು, ಬೀಸುವ ಹಾಡು, ಈ ಆಮೇಲೆ ಜಾನಪದ ಗೀತೆಗಳನ್ನು ಹಾಡ್ತಾ ಇರ್ತಿದ್ರು. ಅವಾಗ ಅವಾಗ ಫ ಫಂಕ್ಷನ್ ಏನಾದರೂ ನಡೀತು ಅಂತಂದರೆ ಅಲ್ಲಿಗೆ ಕರೆದುಕೊಂಡು ಹೋಗ್ತಿದ್ರು. ಅವರಿಂದ ನಾನು ಹೋಗ್ತಾ ಇದ್ದೆ. ಹೀಗೆ ಅವರ ಹಾಡುಗಳನ್ನು ಕೇಳ್ತಾ ಕೇಳ್ತಾ ನನಗೆ ಈ ಈ ಸಾಹಿತ್ಯದ ಬಗ್ಗೆ ಹೆಚ್ಚು ಒಲವು ಮೂಡುತ್ತೆ.
ಒಲವು ಮೂಡಿತು.
ಬಾಲ್ಯದಲ್ಲಿರುವಾಗಲೇ ಇದು ಒಂದು ಸ್ವಲ್ಪ ನನಗೆ ಒತ್ತು ಮೂಡುತ್ತೆ. ತದಾದ ನಂತರದಲ್ಲಿ ಚಿಕ್ಕ ವಯಸ್ಸಿನಲ್ಲೇ ನಮ್ಮ ತಂದೆಯವರು ತೀರ್ಕೊಂಡು ಹೋಗಿಬಿಡ್ತಾರೆ. ಅದಾದ ನಂತರ ನಾನು ಆ ಆ ಒಂದು ಟಚಪ್ಪನ್ನು ಕಳೆದುಕೊಂಡು ಬಿಡ್ತೀನಿ. ಯಾಕಂದರೆ ನಮ್ಮ ತಾಯಿಯವರು ನನ್ನ ವಿದ್ಯಾಭ್ಯಾಸದ ಕಡೆ ಗಮನ ಕೊಟ್ಟು ಅವರ ತವರು ಮನೆಯಲ್ಲಿ ಬಿಡ್ತಾರೆ. ಹಾಗಾಗಿ ಅಲ್ಲೇ ವಿದ್ಯಾಭ್ಯಾಸ ಮುಗಿಸೋದ್ರಿಂದ ನನಗೆ ಅದು ಒಂದು ಹತ್ತಿರದ ಸಂಬಂಧ ಏನೈತಲ್ಲ ಅದು ಒಂದು ಸ್ವಲ್ಪ ದೂರ ಅನಿಸುತ್ತೆ.
ಅಲ್ಲಿಂದ ತಪ್ಪೈತಿ
ಮತ್ತು ತದಾದ ನಂತರದಲ್ಲಿ ಮತ್ತೆ ಕಾಲ ಕೂಡಿ ಬಂದಾಗ ಮತ್ತೆ ಅದನ್ನು ಪ್ರಾರಂಭ ಮಾಡ್ತಾ ಇರುತ್ತೆ.
ಪ್ರಾರಂಭ ಆಯ್ತು. ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವ ಸು ಸುವರ್ಣ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅದ್ರ ವಿಶೇಷವಾಗಿ ಇವತ್ತು ನಾವು ಒಂದು ಗೋಷ್ಠಿಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಯಾವ ವಿಷಯವನ್ನು ಆಧರಿಸಿಕೊಂಡು ಕವನವನ್ನು ವಾಚನ ಮಾಡ್ತೀರಿ?
ಸರ್, ನಾವು ಈ ಒಂದು ನಕ್ಷತ್ರ ವಾಹಿನಿಯ ಒಂದು ಏನು ನಡೆಸ್ಕೊಂಡು ಹೋಗ್ತಾ ಇದೆ ಕನ್ನಡ ನಾಡು ನುಡಿ ಬಗ್ಗೆ, ಅದೇ ಒಂದು ಕಾನ್ಸೆಪ್ಟನ್ನು ಇಟ್ಟುಕೊಂಡು ನಾನೊಂದು ಕವನವನ್ನು ಬರೆದಿದ್ದೇನೆ. ಅದನ್ನು ಇನ್ ಇಂದು ನಾನು ಪ್ರಸ್ತುತ ಪಡಿತು ಪಡಿಸುತ್ತಿದ್ದೇನೆ.
ವಾಚನ ಮಾಡಿ.
ಪ್ರೀತಿಯ ವೀಕ್ಷಕರೇ, ನನ್ನ ಕವನದ ಶೀರ್ಷಿಕೆಯ ಹೆಸರು ನಂಬರ್ ಒನ್ ಕನ್ನಡಿಗರು. ಏನು ನನ್ನ ಕವನದ ಶೀರ್ಷಿಕೆಯ ಹೆಸರು ನಂಬರ್ ಒನ್ ಕನ್ನಡಿಗರು. ನಾ ಕಂಡ ನಾಡು ಪುಣ್ಯದ ಬೀಡು, ಸದಾ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದೆ ನೋಡು. ನಾ ಕಂಡ ನಾಡು ಪುಣ್ಯದ ಬೀಡು, ಸದಾ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದೆ ನೋಡು. ಹಲಬಗೆಯ ಕವಿಗಳು ಉದಯಿಸಿಹ ಬೀಡು, ಹಲಬಗೆಯ ಕವಿಗಳು ಉದಯಿಸಿಹ ಈ ಬೀಡು, ಶತಮಾನಗಳ ಇತಿಹಾಸ ಹೊಂದಿಹ ಕನ್ನಡದ ಈ ನಾಡು. ಶತಮಾನಗಳ ಇತಿಹಾಸ ಹೊಂದಿರುವ ಕನ್ನಡದ ಈ ನಾಡು. ತುಂಗಾ ಭದ್ರಾ ಕಾವೇರಿಯ ನೆಲೆಬೀಡು, ತುಂಗಾ ಭದ್ರಾ ಕಾವೇರಿಯ ನೆಲೆಬೀಡು, ಭುವನೇಶ್ವರಿ ತಾಯಿಯ ಪುಣ್ಯದ ಬೀಡು, ಭುವನೇಶ್ವರಿ ತಾಯಿಯ ಪುಣ್ಯದ ಬೀಡು. ಜಾತಿ ಮತವಿಲ್ಲದ ಭೇದ ಬೇಡೆನ್ನದ ಚೈತನ್ಯದ ಚಿಲುಮೆಯ ಈ ನಾಡು. ಜಾತಿ ಮತವಿಲ್ಲದ ಭೇದ ಬೇಡೆನ್ನದ ಚೈತನ್ಯದ ಚಿಲುಮೆಯ ಈ ನಾಡು. ಕನ್ನಡದ ಕಂದಮ್ಮಗಳ ಕೈಮಾಡಿ ಕರೆದಿದೆ ತಾಯಿಯ ಎದೆಗೂಡು. ಕನ್ನಡದ ಕಂದಮ್ಮಗಳ ಕೈಮಾಡಿ ಕರೆದಿದೆ ತಾಯಿಯ ಎದೆಗೂಡು. ಬೇಲೂರು ಹಳೆಬೀಡು ಶಿಲ್ಪಕಲೆಯ ತವರು, ಬೇಲೂರು ಹಳೆಬೀಡು ಶಿಲ್ಪಕಲೆಯ ತವರು, ಜ್ಞಾನಪೀಠ ಪಡೆದು ಜ್ಞಾನಕ್ಕೆ ಹೆಸರಾದ ಮೇರು ಬೀರು, ಜ್ಞಾನಪೀಠ ಪಡೆದು ಜ್ಞಾನಕ್ಕೆ ಹೆಸರಾದ ಮೇರು ಬೀರು. ಆಗದಿರೋಣ ನಾವು ಬರೀ ನವೆಂಬರ್ ಒನ್ ಕನ್ನಡಿಗರು, ಆಗೋದಿರೋಣ ನಾವು ಬರೀ ನವೆಂಬರ್ ಒನ್ ಕನ್ನಡಿಗರು, ಆಗೋಣ ನಾವು ಇಡೀ ನಾಡಿಗೆ ನಂಬರ್ ಒನ್ ಕನ್ನಡಿಗರು, ಆಗೋಣ ನಾವು ಇಡೀ ನಾಡಿಗೆ ನಂಬರ್ ಒನ್ ಕನ್ನಡಿಗರು. ಇದು ಈ ನನ್ನ ಒಂದು ಪುಟ್ಟ ಕವನ ಅಂತ ಹೇಳ್ತಾ ಇದ್ದೀನಿ.
ನವೆಂಬರ್ ಕನ್ನಡಿಗರಾಗಬಾರ್ದು, ನಂಬರ್ ಒನ್ ಕನ್ನಡಿಗರಾಗಬೇಕು.
ಹೌದು ಸರ್.
ಈಗ ಒಂದು ವೈಯಕ್ತಿಕ ಪ್ರಶ್ನೆ ಏನಂದರೆ, ನವೆಂಬರ್ ಕನ್ನಡಿಗರಂದರೆ ಹಂಗೆ, ನಾವು ನಂಬರ್ ಒನ್ ಕನ್ನಡಿಗರು ಹೆಂಗಾಗಬೇಕು?
ಸರ್, ಈಗ ಭಾಳ ಅತ್ಯದ್ಭುತವಾಗಿರ್ತಕ್ಕಂಥ ಪ್ರಶ್ನೆ ಇದು. ಯಾಕಂತಂದರೆ ಪ್ರತಿ ವರ್ಷ ನಾವೇನು ಮಾಡ್ತೀವಿ, ಬರೀ ನವೆಂಬರ್ ಒಂದನೇ ತಾರೀಕಿನಂದು ಮಾತ್ರ ಕರ್ನಾಟಕ ರಾಜ್ಯೋತ್ಸವ ಮಾಡೋದು, ಇಡೀ ಬಸ್ಸನ್ನು ಅಲಂಕಾರ ಮಾಡೋದು, ಇಡೀ ಕಚೇರಿಗಳನ್ನೆಲ್ಲ ಅಲಂಕಾರ ಮಾಡೋದು, ಕಚೇರಿಗಳಲ್ಲೆಲ್ಲ ಕನ್ನಡದ ಗೀತೆಗಳನ್ನು ಅನಾವರಣ ಮಾಡೋದು, ಈ ಥರ ಎಲ್ಲ ಒಂದು ಕಾರ್ಯಕ್ರಮಗಳನ್ನು ನವೆಂಬರ್ ಒಂದರಿಂದನೇ ನಾವು ಮಾಡ್ತೇವೆ ಹೊರತು ನವೆಂಬರ್ ಒಂದು ಮುಗಿದ ನಂತರ ಬೇರೆ ಈ ಥರ ಕಾರ್ಯಕ್ರಮಗಳನ್ನು ಕಾಣೋದೇ ಇಲ್ಲ. ಮತ್ತೆ ಮರು ವರ್ಷ ಬರಬೇಕು. ಈ ಥರ ಒಂದು ಕಲ್ಪನೆಯನ್ನು ನಾವು ಬಿಟ್ಟಾಗ ನಮ್ಮ ಕನ್ನಡ ನಾಡು ಇಡೀ ನಾಡಿಗೆ ಅಂದರೆ ಜಗತ್ತಿಗೆ ನಂಬರ್ ಒನ್ ಆಗಲು ಒಂದು ದಾರಿ ಅನ್ನಿಸಿಕೊಳ್ಳುತ್ತೆ ಅಂತ ಹೇಳ್ತಾ ಇದ್ದೀನಿ ಸರ್.
ಅದು ನವೆಂಬರ್ ಕನ್ನಡಿಗರು ಮತ್ತು ನಂಬರ್ ನಂಬರ್ ಒನ್ ಕನ್ನಡಿಗರಿಗೆ ಅದು ಹೊರಗಿನವರಿಗೆ ಹೊರಗಿನವರಿಂದ ತೊಂದರೆ ಆಗ್ತದೆಯಾ ಅಥವಾ ನಮ್ಮಿಂದ ನಾವೇ ತೊಂದರೆ ಆಗ್ತಾಯಿದೆ ಭಾಷೆ?
ಹಾಂ, ಇದು ಎರಡರಿಂದನೂ ಆಗ್ತಾ ಇದೆ ಸರ್. ಹೊರಗಿನವರಿಂದ ತೊಂದರೆ ಯಾವ ಥರ ಆಗ್ತಿದೆ ಅಂತಂದರೆ, ನಾವು ಅವ್ರಿಗೆ ಬಿಟ್ಟು ಕೊಡ್ತಾ ಇದ್ದೀವಿ ಸ್ಥಳವನ್ನು. ಹೊರಗಿನವರಿಂದ ಬಂದಿರತಕ್ಕಂಥ ಬೇರೆ ಬೇರೆ ರಾಜ್ಯಗಳಿಂದ, ಈ ಮಹಾರಾಷ್ಟ್ರ, ತಮಿಳ್ನಾಡು, ಆಂಧ್ರ, ಹೀಗೆ ಬೇರೆ ಬೇರೆ ಪಂಜಾಬ್, ಬೇ ಯಾವುದು ಎಲ್ಲ ರಾಜ್ಯ, ನಮ್ಮ ಭಾರತ ದೇಶದಲ್ಲಿ ಎಷ್ಟು ರಾಜ್ಯಗಳಿದೆ, ನಮ್ಮ ಕರ್ನಾಟಕ ಅದಕ್ಕೆ ಹೆಸರುವಾಸಿಯಾಗಿದೆ. ವಲಸೆ ಬಂದಿರತಕ್ಕಂಥ ಪ್ರವಾಸಿಗರನ್ನಾಗಿರ್ಬೋದು, ಅಲ್ಲಿನ ವ್ಯಾಪಾರಿಗಳಾಗಿರ್ಬೋದು, ವ್ಯವಹಾರಸ್ಥರಾಗಿರ್ಬೋದು, ಬಂದವರಿಗೆ ಒಂದು ಸ್ಥಳವನ್ನು ಕೊಡ್ತಕ್ಕಂಥದ್ದು ನಮ್ಮ ಕರ್ನಾಟಕ ನಾಡಿ ಕರ್ನಾಟಕದ ಒಂದು ಸಂಸ್ಕೃತಿ.
ಬೀಡು ವ್ಯಾಪಾರಿಗಳನ್ನಾಗಿರ್ಬೋದು,
ಹಾಗೆ ನಮ್ಮ ಕರ್ನಾಟಕದಲ್ಲಿ ಬದುಕ್ತಕ್ಕಂಥ ನಮ್ಮ ಕನ್ನಡಿಗರ ಕನ್ನಡಿಗರ ನಾಡಿನ ಇದು ಕನ್ನಡಿಗರ ಒಂದು ಸಂಸ್ಕೃತಿ ಕೂಡ ಅದೇ ಆಗಿರೋದ್ರಿಂದ ಅವರು ಬಂದಂಥ ವ್ಯಾಪಾರಸ್ಥರು ಏನು ಮಾಡ್ತಾರೆ, ತಮ್ಮ ಭಾಷೆಯನ್ನೇ ಅವರು ಒಂದು ವ್ಯವಹಾರಸ್ಥ ಭಾಷೆಯನ್ನಾಗಿಟ್ಕೊಂಡು ವ್ಯವಹಾರವನ್ನು ಮಾಡ್ತಾರೆ.
ಸಂಸ್ಕೃತಿ,
ಯಾಕಂದರೆ ನಾವು ಕನ್ನಡಿಗರು ಬಹಳ ಉದಾರ ಮನಸ್ಸಿನವರು. ಅಂಗಡಿಯಲ್ಲಿ ಏನಾದರೂ ತೆಗೆದುಕೊಳ್ಳೋಕೆ ಹೋದರೆ ನಾವು ಏನು ಮಾಡ್ತೀವಿ, ಅವ್ರ ಭಾಷೆಯಲ್ಲೇ ವ್ಯವಹಾರ ಮಾಡಿಬಿಡ್ತೀವಿ.
ಅವ್ರ ಭಾಷೆಯಲ್ಲಿ ವ್ಯವಹಾರ ಮಾಡ್ತಾರೆ.
ಅದು ಅವ್ರಿಗೆ ಈಸಿ ಅನಿಸುತ್ತೆ. ಆಮೇಲೆ ಇನ್ನೊಂದು ಇದರಲ್ಲಿ ಏನು ಒಂದು ಚಾಣಾಕ್ಷತನ ಇದೆ ಅಂದರೆ, ಅವರು ಕನ್ನಡವನ್ನು ಮಾತನಾಡಿದರೆ ನಾವು ಸ್ವಲ್ಪ ಏನು ಮಾಡ್ತೀವಿ, ಯಾವುದೇ ವಸ್ತುಗಳನ್ನು ಕೊಂಡ್ಕೊಳ್ಳೋಕೆ ಹೋದ್ರೆ ಏನಾದರೂ ಆಯಿತು, ನಾವೇನು ಮಾಡ್ತೀವಿ, ಅದ ಅದರ ಬೆಲೆಯನ್ನು ಕಡಿಮೆ ಕೇಳುವಂಥ ಸ್ವಭಾವದವ್ರು ನಾವು. ಪ್ರೀತಿಯಿಂದ ಒಂದು ಸ್ವಲ್ಪ ಭಾವನೆ ಬಂದುಬಿಟ್ರೆ ಸಾಕು ನಮಗೆ, ಸ್ವಲ್ಪ ಕಡಿಮೆ ಕೊಡಿ ಈ ಥರ. ಅದಕ್ಕೆ ಆ ಭಾಷೆಯನ್ನೇ ಬರಲಾರ್ದಂತ ಅವ್ರು ಏನು ಮಾಡ್ತಾರೆ, ನಾವು ನಮ್ಮ ಭಾಷೆಯನ್ನು ಮಾತಾಡಿಬಿಟ್ರೆ ಸಾಕು ಅಂತ ಅವರು ಅವ್ರ ಭಾಷೆಯಲ್ಲೇ ಮಾಡ್ತಾರೆ. ನಾವು ಉದಾರ ಹೃದಯದವರು, ಅವ್ರಿಗೆ ಪಾಪ ಕನ್ನಡ ಬರೋದಿಲ್ಲ ಅಂತ ನಾವೇನು ಮಾಡಿಬಿಡ್ತೀವಿ, ಸಡನ್ನಾಗಿ ಅವ್ರ ಭಾಷೆಗೆ ಅನ್ಕೊಂಡ್ಬಿಡ್ತೀವಿ.
ಅಂದರೆ ಇದೀಗ ನಮ್ಮವ್ರದೇ ತಪ್ಪು.
ಅದು ಅನ್ ಅಂದ ನಾನು ನಾನು ಒಂದು ನನ್ನ ಅನುಭವ, ಸ್ವಂತ ಅನುಭವವನ್ನು ಹೇಳೋದಾದರೆ, ನಾನು ಚೆನ್ನೈದಲ್ಲಿ ವರ್ಕ್ ಮಾಡ್ತಿದ್ದೆ ಕಸ್ಟಮರ್ ಅಸೋಸಿಯೇಟ್ ಆಗಿ ಟೆಕ್ ಮಹೇಂದ್ರ ಕಂಪ್ನಿಯಲ್ಲಿ. ಆವಾಗ ಫಸ್ಟ್ಗೆ ನಾನು ತಮಿಳ್ನಾಡಿಗೆ ಹೋದಾಗ ಏನಾಗ್ತಿತ್ತು, ಅಲ್ಲಿ ರೈಲ್ವೆ ಟ್ರ್ಯಾಕ್ನಿಂದ ಇಳಿದು ಮುಂದ್ಗಡೆ ಬಂದೆ. ಅಲ್ಲಿ ಮುಂದ್ಗಡೆ ಬರತ್ಲಾಗಿ ಒಬ್ಬ ಮನುಷ್ಯನನ್ನು ಕೇಳಿದೆ, ಸರ್ ನಾನು ಎಲ್ಲಿಗೂ ಇದು ಅಯ್ಯಪ್ಪ ಕಂ ಪ್ಲೇಸ್ ಎಲ್ಲಿಗೆ ಬರುತ್ತೆ, ಅಲ್ಲಿಗೆ ಹೋಗಬೇಕು, ನನಗೊಂದು ಸ್ವಲ್ಪ ದಯವಿಟ್ಟು ದ ಇದು ಬಸ್ಸಿನ ವಿವರಣೆಯನ್ನು ಕೊಡಿರಿ ಅಂತ ಕೇಳಿದಾಗ ಅವ್ರು ಏನು ಅಂದ್ಬಿಟ್ರು ಸಡನ್ನಾಗಿ, ಹಿಂಗೆ ಮುಖ ನೋಡಿ ನಾನು ಕನ್ನಡ ಮಾತಾಡ್ತಿರೋದನ್ನು ನೋಡಿ ಸುಮ್ಮನೆ ಮುಂದೆ ಹೋಗ್ಬಿಟ್ರು.
ಗೈಡ್ ಹೇಳ್ಕೊಟ್ರು.
ನಮ್ಮ ಫ್ರೆಂಡಿಗೆ ಫೋನ್ ಮಾಡಿದೆ ಅಲ್ಲೇ ಇದ್ಕೊಂಡು. ಅವ್ರೇನಂದರು, ಏ ದೋಸ್ತ ಹಿಂಗಾಗ್ಬಿಟ್ಟೈತಿ ನಮ್ಮದು ಪರಿಸ್ಥಿತಿ, ಇಲ್ಲಿ ಯಾರೂ ಮಾತಾಡೋಲ್ರು. ಹೌದಾ, ಹಾಗಾದರೆ ಹೆಂಗಪ್ಪ ಹೋಗದ ಈ ಬಸ್ಸು, ಹೆಂಗಪ್ಪ ಹೋಗದ ಅನ್ನು ಅವ್ರು ಹೇಳ್ತಾರೆ. ಅವ್ರು ಅದಕ್ಕೆ ನಾನು ಹೋದೆ, ಒಬ್ಬರು ಇದು ಸರ್ ಗುಡ್ ಮಾರ್ನಿಂಗ್, ಈ ಬಸ್ಸು ಹೆಂಗಪ್ಪ ಹೋಗದ ಅಂತಂದರೆ ಈ ಬಸ್ಸು ಅಯ್ಯಪ್ಪ ಅಯ್ಯಪ್ಪ ಕಮ್ಗೆ ಹೋಗದ ಅಂತಂದು ಹೇಳ್ಬಿಟ್ರು. ಹಾಗಾದರೆ ನಾವ್ಯಾಕೆ ಆ ಥರ ಮಾಡಬಾರ್ದು? ನಾವು ಇಲ್ಲಿ ಬೇರೆ ರಾಜ್ಯದವರು ಬಂದಾಗ ನಾವು ಅವ್ರ ಭಾಷೆಯನ್ನೇ ಮಾತನಾಡೋಕ್ಕಿಂತ ಪೂರ್ವದಲ್ಲಿ ನಾವು ನಮ್ಮ ಭಾಷೆಯನ್ನು ಯಾಕೆ ಮಾತಾಡಬಾರ್ದು? ನನಗಾದಂಥ ಅನುಭವವನ್ನು ನಾನು ವ್ಯಕ್ತಪಡಿಸುತ್ತೇನೆ.
ಖಂಡಿತ ನಮ್ಮ ಅಸ್ತಿತ್ವವನ್ನು ನಾವು ಬಿಟ್ಕೊಡ್ಬಾರ್ದು ಬಾರ್ದು ನಿಜಕ್ಕೂ ತಮ್ಮ ಕನ್ನಡ ಮೇಲೆ ಇರ್ತಕ್ಕಂಥ ಭಾಷಾ ಪ್ರೇಮ, ನುಡಿ ಅಭಿಮಾನ ನಿಜಕ್ಕಂಥ ಸಾ ಶ್ಲಾಘನೀಯ ಶ್ಲಾಘನೀಯ ಮಾಡ್ತಕ್ಕಂಥ ಒಂದು ವಿಚಾರ.
ಬಿಟ್ಟು ಕೊಡಬಾರ್ದು ಅನ್ನೋದು ಒಂದಿದು.
ಆ ವಿಚಾರಕ್ಕೆ ವಾಹಿನಿ ನಿಮ್ಮನ್ನು ಅತ್ಯಂತ ಗೌರವಪೂರ್ವಕ ಅಭಿನಂದಿಸ್ತದೆ. ಕೊನೆಯದಾಗಿ ಈ ಒಂದು ನಕ್ಷತ್ರ ಕವಿ ಮತ್ತು ಕವನ, ಇದಕ್ಕೆ ಆದಂಥ ವೈಯಕ್ತಿಕ ಅನುಭವಗಳೇನು?
ವೈಯಕ್ತಿಕ ಅನುಭವ ಅದಕ್ಕಿಂತ ಮುಂಚಿತವಾಗಿ ಒಂದು ಸ್ವಲ್ಪ ನನ್ನ ಕವನದ ತಾತ್ಪರ್ಯ ಕವನದ ತಾತ್ಪರ್ಯ ಹೇಳಿಲ್ಲ ಸರ್ ನಾನು.
ತಾತ್ಪರ್ಯ? ಖಂಡಿತ
ಈಗ ಇದು ಕವನದ ನೋಡಿದರೆ ಒಂದು ಮೂ ಒಂದು ಏನು ಒಂದು ಮೂರು ನುಡಿ ಇದೆ ಅಂತಂದು ಸಣ್ಣದು ಅನಿಸ್ಬಿಡುತ್ತೆ, ಬಟ್ ಇದರಲ್ಲಿ ಅರ್ಥಗರ್ಭಿತವಾಗಿರ್ತಕ್ಕಂಥ ನುಡಿಗಳೇ ಇದ್ದಾವೆ.
ಇಲ್ಲ, ಪೂರ್ತಿ ಸುದೀರ್ಘವಾದ ಲೇಖನಗಳನ್ನು ಹಿಡಿದು ಹೋಗಿರ್ತಕ್ಕಂಥ ಶಕ್ತಿ ಏನಂತಂದರೆ ಕವನದಾಗ ಇರೋದು.
ಹಾಂ ಸರಿ, ಅದೇ ಈಗ ನಾಕಂಡ ಪುಣ್ ನಾಡು ಪುಣ್ಯದ ನಾಡು ಬೀಡು ಅಂತ ಇದೆ, ಸದಾ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದೆ ಮಲೆನಾಡು ಅಂತ ಇದೆ. ಮಲೆನಾಡು ಅಂತಂದ ತಕ್ಷಣ ನಮಗೆ ಎಲ್ಲರೂ ನೋಡಿರ್ತಕ್ಕಂಥ ಹಚ್ಚ ಹಸಿರಿನಿಂದ ಒಂದು ಚಿತ್ರಣವೇ ಎಲ್ಲರ ಕಣ್ಣಿಗೆ ಕಣ್ಮನ ಸೆಳಿತಕ್ಕಂಥ ಒಂದು ವಿಷಯ. ಆದರೆ ಬಟ್ ಇಲ್ಲಿ ನಾನು ಹೇಳ್ತಿರೋದು ಯಾವಾಗಲೂ ಹಚ್ಚ ಹಸಿರಿನಿಂದನೇ ಕೂಡಿರುತ್ತೆ ಅದು. ನಾನು ಯಾವಾಗ ಹೋಗಿರ್ತೀನಿ ಎಲ್ಲ ಟೈಮ್ನಲ್ಲಿ ಹಚ್ಚ ಹಸಿರಿನಿಂದ ಕೂಡಿರುತ್ತದೆ ಒಂದನೇದು. ಜೊತೆಗೆ ಅಲ್ಲಿ ನೈಸರ್ಗಿಕವಾಗಿ ಬೆಳೆದಿರ್ತಕ್ಕಂಥ ಗಿಡಗಳು ಅತ್ಯದ್ಭುತ ನೋಡಲು, ಒಂದಕ್ಕಿಂತ ಒಂದು ಎಲ್ಲ ಥರದ ವಿಧ ವಿಧವಾಗಿರ್ತಕ್ಕಂಥ ಗಿಡಗಳು ಕಾಣ್ತವೆ. ಅವು ವರ್ಷವಿಡೀ ಹಸಿರೇ ಇರ್ತವೆ. ವಸಂತ ಮಾಸದಲ್ಲಿ ಮಾತ್ರ ಚಿಗುರು ಹೊಡಿತವೆ, ಅಲ್ಲಿ ಒಂದು ಹ ಒಂದು ತಿಂಗಳದು ಬಿಟ್ಟರೆ ಉಳಿದಂತೆ ಎಲ್ಲ ಸಮಯದಲ್ಲಿ ಹಸಿರಾಗಿರ್ತವೆ. ಅದರಲ್ಲಿ ಹಣ್ಣು ಆ ಗಿಡಗಳ ಬಗ್ಗೆ ಹೇಳ್ತಕ್ಕಂಥ ಒಂದು ನು ಸಾಲು ಅದರಲ್ಲಿದೆ. ನಿಂಬೆ ಆಗಿರ್ಬೋದು, ಸೀಬೆ ಗಿಡ ಆಗಿರ್ಬೋದು, ಅಶ್ವಗಂಧ ಗಿಡ ಆಗಿರ್ಬೋದು, ಆಮೇಲೆ ಶ್ರೀಗಂಧದ ಗಿಡ ಆಗಿರ್ಬೋದು, ಮತ್ತು ಮಾವು, ಹಲಸು, ಆಮೇಲೆ ಬಸುರು ಗಿಡ ಅಂತ ಬರುತ್ತೆ ಅದು ಒಂದು, ಆಮೇಲೆ ತೇಗ, ಕರಿಮತ್ತಿ, ಹೀಗೆ ಹಲವಾರು ಗಿಡಗಳ ಒಂದು ಸಂತತಿ ಅಲ್ಲಿದೆ. ಅವುಗಳನ್ನು ನಮ್ಮ ಈಗ ನಮ್ಮ ಬರ್ತಕ್ಕಂಥ ಪೀಳಿಗೆಗಳಿಗೆ, ಯುವ ಪೀಳಿಗೆಗಳಿಗೆ ಅದರ ಬಗ್ಗೆ ಗೊತ್ತೇ ಆಗ್ತಾಯಿಲ್ಲ. ಅವುಗಳನ್ನು ನಾವು ಏನು ಮಾಡಬೇಕು, ಪರಿಚಯ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಂತ ನುಡಿ. ಆಮೇಲೆ ಹಲ ಬಗೆಯ ಕವಿಗಳು ಉದಯಿಸಿ ಈ ಬೀಡು ಅಂತ ಹೇಳ್ತೀವಿ. ಹಲ ಬಗೆಯ ಅಂದ ತಕ್ಷಣ ಬೇರೆ ಬೇರೆ ಈಗ ಇದೇನು ರನ್ನ, ಪನ್ನ, ಪಂಪ, ಆಮೇಲೆ ಆದಿಯಿಂದ ಹಿಡಿದು ಹಿಡಿದಿರ್ತಕ್ಕಂಥವ್ರು ಇಲ್ಲಿಯವರೆಗೂ ಆಗಿರ್ಬೋದು.
ಆದಿಯಿಂದ ಹಿಡಿದು ಅಂತ್ಯವರೆಗೂ ಇಲ್ಲಿಯವರೆಗೂ
ಹಲವಾರು ಕವಿಗಳು ಬಗೆ ಬಗೆಯ ರೀತಿಯಿಂದ ತಮ್ಮ ಕವನಗಳನ್ನು, ಅನುಭವಗಳನ್ನು, ಸಮಾಜದಲ್ಲಿ ಆಗಿರ್ತಕ್ಕಂಥ ಎಡರು ತೊಡರುಗಳನ್ನು ತಿದ್ದುವಂಥ ಕೆಲಸವನ್ನು ಮಾಡಿದ್ದಾರೆ.
ತಿದ್ದುವಂಥ ಕೆಲಸ
ಹಾಗಾಗಿ ಹಲ ಬಗೆಯ ಅಂತ ಹೇಳಿದ್ವಿ. ಯಾಕಂದರೆ ಒಂದೇ ಥರದ ಬಗೆಯಿಂದ ಅವರು ಕವನವನ್ನು ಹೇಳಿಲ್ಲ. ಈಗ ಅವರಾಯಿತು, ಆಮೇಲೆ ಈ ಯಾರು ಕುವೆಂಪು ಆಗಿರ್ಬೋದು, the Ra Bendre ಆಗಿರ್ಬೋದು, ಶಿವರಾಮ್ ಕಾರಂತ್ ಆಗಿರ್ಬೋದು ಇವರು. ನೆಕ್ಸ್ಟಿನ ಸಾಲಿನಲ್ಲಿ ಅದು ಕೂಡ ಬರುತ್ತೆ. ನೆಕ್ಸ್ಟ್ ನೋಡ್ರಿ, ಆಮೇಲೆ ಶತಮಾನಗಳ ಇತಿಹಾಸ ಹೊಂದಿರ ಹೊಂದಿಹ ಕನ್ನಡದ ಈ ನಾಡು ಅಂತ ಹೇಳ್ತೀವಿ. ಶತಮಾನಗಳ ಇತಿಹಾಸ ಅಂದರೆ ಸುಮಾರು ಎರಡು ಸಾವಿರ ವರ್ಷದ ಇತಿಹಾಸವನ್ನು ಹೊಂದಿರತಕ್ಕಂಥದ್ದು. ಸುಮಾರು ನಾನು ತಿಳಿದ ಮಟ್ಟಿಗೆ ಅಂದರೆ ಸುಮಾರು ಎರಡು ಸಾವಿರ ವರ್ಷದ ಇತಿಹಾಸವನ್ನು ಹೊಂದಿದೆ. ಅದಕ್ಕಿಂತನೂ ಪೂರ್ವದ ಹಿಂದಿನ ಒಂದು ಕಥೆಯೂ ಕೂಡ ಇರಬಹುದು, ಬಟ್ ನಾನು ಸ್ಟಡಿ ಮಾಡಿದ್ದು ಅಷ್ಟೇ. ಆದರೆ ಈಗ ಶತಮಾನ ಅಂದ ತಕ್ಷಣ ದಾಸರ ಸಾಹಿತ್ಯ ಇರ್ಬೋದು. ಇತಿಹಾಸಕ್ಕೆ ನಾವು ಸಾಹಿತ್ಯವನ್ನು ಹೋಲಿಸ್ಕೊಳ್ಳೋದಾಗೋದಿಲ್ಲ, ಬಟ್ ದಾಸರ ಸಾಹಿತ್ಯ ಇದೆ, ಕನಕದಾಸರ ಸಾಹಿತ್ಯ ಇದೆ, ಪುರಂದರದಾಸರ ಸಾಹಿತ್ಯ ಇದೆ, ಹೀಗೆ ಹೀಗೆ ರನ್ನ ಪೊನ್ನ ಇವರೆಲ್ಲರ ಸಾಹಿತ್ಯಗಳನ್ನು ನಾವು ನೋಡ್ತಾ ಹೋದರೆ ಅದು ಒಂದು ಶತಮ ಶತಮಾನಗಳ ಇತಿಹಾಸವನ್ನೇ ನಮಗೆ ತೋರಿಸುತ್ತೆ.
ಪುರಂದರದಾಸ ನೋಡ್ಬೋದು,
ಜೊತೆಗೆ ಅದು ಅವರು ಬದುಕಿರ್ತಕ್ಕಂಥ ಆ ಜೀವನ ಶೈಲಿ ಏನಿದೆ ಅಲ್ಲ, ಅದು ಕೂಡ ಪರಿಚಯಿಸಿಕೊಡುತ್ತೆ.
ಪರಿಚಯಿಸ್ಕೊಡ್ತಾರೆ,
ಅಂದರೆ ನಮ್ಮ ಯುವ ಪೀಳಿಗೆಗಳು ಯಾವ ರೀತಿ ಬದುಕನ್ನು ನಡೆಸಬೇಕು ಅನ್ನೋದನ್ನು ಕೂಡ ಹೇಳುತ್ತೆ ಅವರ ಜೀವನ ಚರಿತ್ರೆಗಳು ಅನ್ನೋದ್ರ ಬಗ್ಗೆ. ಜೊತೆಗೆ ಈ ತುಂಗಭದ್ರಾ ಕಾವೇರಿಯ ನೆಲೆಬೀಡು, ಇದು ಆಗಲೇ ನಮಗೆ ತಿಳಿದಿರುವ ಹಾಗೆ ಒಂದು ಈ ಈ ಒಂದು ನದಿಗಳಿಗೆ ಒಂದು ಸ್ಥ ಹೆಸರುಗಳನ್ನು ಕೊಟ್ಟಿರ್ತಕ್ಕಂಥ ಸ್ಥಳವಾಗಿದೆ, ಒಂದು ಪವಿತ್ರವಾದ ಸ್ಥಳ ಅನ್ಬೋದು.
ಹೆಸರುಗಳನ್ನು ಕೊಟ್ಟಿದ್ದಾರೆ,
ಜೊತೆಗೆ ಭುವನೇಶ್ವರಿ ತಾಯಿಯ ಪುಣ್ಯದ ಬೀಡು, ಅದೇ ನಮ್ಮ ಕನ್ನಡ ತಾಯಿ ಹೆಸರನ್ನು ಇಲ್ಲಿ ನೆಲೆಸಿದ್ದಾಳೆ.
ನೆಲೆಸಿದ್ದಾಳೆ.
ಯಾಕೆ ಕನ್ನಡ ತಾಯಿಗೆ ನಾ ಅದೇ ಭುವನೇಶ್ವರಿ ತಾಯಿಯ ಪುಣ್ಯದ ಬೀಡು ಅಂತ ಹೇಳ್ತಿದ್ದೀನಿ. ಮತ್ತು ಜಾತಿ ಮತವಿಲ್ಲದ ಭೇದ ಬೇಡೆನ್ನದ ಚೈತನ್ಯದ ಚಿಲುಮೆ ಈ ನಾಡು. ನಮಗೀಗ ಸದ್ಯದ ಸ್ಥಿತಿಯಲ್ಲಿ ಏನಾಗಿದೆ, ಎಲ್ಲರದು ಈ ಜಾತಿ ಮತ ಭೇದ ಭಾವ ಈ ಪ್ರಸ್ತುತ ನಡೀತಾ ಇದೆ. ಎಲ್ಲೋ ಎಲೆಮರೆ ಕಾಯಿಯಂತೆ ಇರುವವರು ಅದನ್ನು ಪ್ರಸ್ತಾಪ ಪಡಿಸ್ತಿಲ್ಲ, ನಾವೆಲ್ಲರೂ ಒಂದೇ ಎಂಬ ಭಾವನೆಯಿಂದ ಇದ್ದಾರೆ. ಬಟ್ ಇವತ್ತಿಗೂ ಕೂಡ ಅದು ನಡೀತಾ ಇದೆ. ಹೊರಗಡೆ ಅದನ್ನು ತೋರ್ಪಡಿಸಲಿಲ್ಲ ಅಂದರೂ ಕೂಡ ಆತ್ಮದ ರೀತಿಯಲ್ಲಿ ಅದನ್ನು ತೋರ್ಪಡಿಸ್ತಾರೆ. ಈ ಅಧಿಕಾರಿಗಳಾಗಿರ್ಬೋದು, ಉನ್ನತ ಹುದ್ದೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಅದನ್ನು ಒಳಗಡೆ ಇಟ್ಕೊಂಡಿರ್ತಾರೆ. ಅದನ್ನೆಲ್ಲ ಬಿಟ್ಟು ಬಿಡಬೇಕು. ನಮ್ಮ ದೇಶ ಉದ್ಧಾರ ಆಗಬೇಕಾಗಿತ್ತಂದರೆ ಈ ಜಾತಿ ಮತ ಭೇದ ಏಕೋ ಮನೋಭಾವನೆಯನ್ನು ತರ್ತಕ್ಕಂಥ ಕೆಲಸವನ್ನು ಮಾಡಬೇಕು.
ಏಕೋ ಮನೋಭಾವದಿಂದ ಇರಬೇಕು.
ಅದನ್ನೇ ಉದ್ದೇಶವನ್ನಾಗಿಟ್ಕೊಂಡು ಜಾತಿ ಮತವಿಲ್ಲದ ಭೇದ ಬೇಡೆನ್ನದ ನಾಡು ನಮ್ಮ ನಾಡು. ಯಾವತ್ತೂ ನಮಗೆ ಜಾತಿ ಮತ ಮಾಡ್ರಿ ಅಂತ ಹೇಳ್ಕೊಟ್ಟಿಲ್ಲ ನಮ್ಮ ಕರುನಾಡು.
ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ, ಜೈನರು, ಧ್ಯಾನ
ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿ, ಜೈನ, ಸಿಕ್ಕ, ಯಹೂದಿ, ಹೀಗೆ ಇವು ಜಾತಿಗಳಿದ್ರು ಹಾಂ ನೆಲೆ ಕೊಟ್ಟಿರ್ತಕ್ಕಂಥ ಈ ಒಂದು ಕರುನಾಡು ಯಾವತ್ತಿಗೆ ಹೇಳಿಲ್ಲ ನೀವು ಆ ಜಾತಿಯವರು ನೀವು ಈ ಜಾತಿಯವರು ಅಂತ ಹೇಳಿಲ್ಲ.
ಪ್ರತಿಯೊಬ್ಬರನ್ನು ಸಹ ನೆಲೆ ಕೊಟ್ಟಿರ್ತಕ್ಕಂತಹ
ಬಟ್ ಅದನ್ನು ನಾವು ಕಲ್ಕೋಬೇಕಾಗಿದೆ. ಆದ್ರೆ ಅದನ್ನು ಕಲ್ಕೋಬೇಕಂದ್ರೆ ಈಗ ಎಲ್ಲ ಕಲಿತಂಥವರೇ ಈ ಥರ ಮಾಡ್ತಾ ಇದ್ದಾರೆ. ಇದು ನನ್ನ ಅನುಭವದ ಮಾತು. ಯಾಕಂದರೆ ನನ್ನ ಅನುಭವ ಸಾಕಷ್ಟು ಕೆಲಸ ಕಾರ್ಯಗಳಲ್ಲಿ ಹೋದಾಗ ಇದು ನಡೆದಿದೆ. ಅದನ್ನು ನಾನು ಅನುಭವಕ್ಕೆ ಪಟ್ಟೆ ಹೇಳ್ತಿದ್ದೀನಿ. ಅದು ಆಗಲೇ ನಮ್ಮ ಕೇಳುಗರಿಗೂ ಕೂಡ ಅದು ಕಾನ್ಸೆಪ್ಟ್ ಬಂದಿರುತ್ತೆ ತ ತಲೆ ಒಳಗಡೆ.
ರೀಚ್ ಆಗ
ನೆಕ್ಸ್ಟು, ಕನ್ನಡದ ಕಂದಮ್ಮಗಳ ಕೈಮಾಡಿ ಕರೆದಿದೆ ತಾಯಿಯ ಎದೆಗೂಡು ಅಂತ ಹೇಳ್ತೀವಿ. ಎಲ್ಲ ಈ ಕನ್ನಡ ತಾಯಿ ಏನದಳ ಭುವನೇಶ್ವರಿ ದೇವಿ ಎಲ್ಲ ಕಂದಮ್ಮಗಳನ್ನು ಕೈಮಾಡಿ ಕರೀತಾಳೆ. ಈಗ ಅದಕ್ಕೆ ನಾವು ಟಿ ವಿ ಚಾನಲ್ನಲ್ಲಿ ನೋಡ್ತಿರ್ತೀವಿ, ಎಲ್ಲೋ ಅಮೇರಿಕದಿಂದ ಬಂದಿರತಕ್ಕಂಥವ್ರು ಕನ್ನಡ ಮಾತನಾಡ್ತಾರೆ. ಅವರಿಗೆ ಕನ್ನಡ ಮಾತನಾಡೋಕ್ಕೆ ಬರಲ್ಲ, ಅಕ್ಷರಗಳನ್ನು ಉಚ್ಚಾರಣೆ ಮಾಡೋಕ್ಕೆ ಬರಲ್ಲ, ಆದರೂ ಕೂಡ ಅವರು ಪ್ರಯತ್ನ ಪಡ್ತಾರೆ, ಕನ್ನಡದ ಬಗ್ಗೆ ಹಾಡನ್ನು ಹಾಡ್ತಾರೆ, ಎಷ್ಟು ಅಭಿಮಾನದಿಂದ ಹಾಡ್ತಾರೆ.
ಪ್ರಯತ್ನ
ಏನು ಇವನ್ ನಾವು ಕನ್ನಡ ಮಾತಾಡೋರು ಸತಿ ಆ ಥರ ಹಾಡನ್ನು ಹಾಡೋದಿಲ್ಲ ಅವ ಒಂದು ಕಾರ್ಯಕ್ರಮದಲ್ಲಿ, ಅವರು ಅಷ್ಟು ಉತ್ಸಾಹದಿಂದ ಹಾಡನ್ನು ಹಾಡ್ತಾರೆ.
ಅಷ್ಟು ಹಾಡ್ತಾರೆ.
ಹಾಗಾಗಿ ಎಲ್ಲರನ್ನ ಕೈ ಮಾಡಿ ಕರೀತಾಳೆ ನಮ್ಮ ಭುವನೇಶ್ವರಿ ದೇವಿ ಅಂತ ಹೇಳೋದಕ್ಕೆ. ಅದರ ಜೊತೆಗೆ ಇದು ತಾಯಿಯ ಎದೆಗೂಡಾಗಿದೆ, ಒಂದು ಗೂಡಿನಂತೆ ಬಿದೆ, ಎಲ್ಲ ಮಾತೃ ಮಮತೆಯನ್ನು ತೋರಿಸ್ತಕ್ಕಂಥ ಒಂದು ಎದೆಗೂಡಾಗಿದೆ ಅಂತ ಹೇಳ್ತಕ್ಕಂಥದ್ದು.
ತಾ ಮಾತೃ ಮಮತೆಯನ್ನು ಕೊಡುವಂಥ ಕೊಡುವಂಥ ನಾಡು.
ಆಮೇಲೆ ನಮಗೆ ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಬೇಲೂರು ಹಳೆಬೀಡು ಶಿಲ್ಪಕಲೆಯ ತವರೂರು ಅಂತ ಹೇಳ್ತೀವಿ. ಅದ ಶಿಲ್ಪಕಲೆಯ ತವರೂರು ಯಾಕಾತು ಶಿಲ್ಪಕಲೆಯ ತವರೂರು ಅಂತಂದರೆ, ಶಿಲ್ಪ ಅಂದರೆ ನಮಗೆ ಗೊತ್ತಿದೆ, ಶಿಲ್ಪ ಅಂದ್ರೇನು ಯಾವುದೇ ಹೆಸರಲ್ಲ, ಶಿಲ್ಪ ಅಂದ್ರೇನು ಕಲ್ ಕಲ್ಲು.
ಕಲೆ
ಆ ಕಲ್ಲಿನಲ್ಲೇ ನಮ್ಮ ಕಲೆಯನ್ನು ಅರಳಿಸುವುದರ ಜೊತೆಗೆ ಒಂದೊಂದು ಚಿತ್ರಗಳು ಒಂದೊಂದು ಕಥೆಯನ್ನು ವರ್ಣಿಸುತ್ತವೆ.
ಕಲೆಯನ್ನು ಅರಳಿಸುವುದು.
ಹೀಗೆ ಅನಾದಿ ಕಾಲದಿಂದಲೂ ನಮಗೆ ಕಾಲಗಳು ಬ ಇದು ಯುಗಗಳು ಸಾಗ್ತವೆ. ಯಾವ್ಯಾವ ಯುಗಗಳು, ಕ ತ್ರೇತಾಯುಗ, ದ್ವಾಪರ ಯುಗ, ಕ ಆಮೇಲೆ ಕಲಿಯುಗ ಅಂತ ಹೀಗೇನು ಬರ್ತಾವಲ್ಲ ನಾಲ್ಕು ಯುಗಗಳು.
ದ್ವಾಪರ, ಕಲಿ ಕಲಿಯುಗ
ಸತ್ಯಯುಗ ಅನ್ನೋದು ಮೊದಲನೇ ಯುಗ.
ಮೊದಲಿದು
ಆ ಯುಗಗಳ ಬಗ್ಗೆ ಒಂದು ಕಲ್ಪನೆಯನ್ನು ನೀಡ್ತಾವಲ್ಲ, ಅದು ಕಲ್ಲಿನಲ್ಲೇ ಮಾಡಿದಾರಲ್ಲ, ಇದು ಈ ಈ ಒಂದು ಸಾಲಿನ ತಾತ್ಪರ್ಯ. ಆ ಕಲ್ಲಿನಲ್ಲೇ ಕಲೆಯನ್ನು ತೋರಿಸುವುದರ ಜೊತೆಗೆ ಇಡೀ ನಮ್ಮ ಇತಿಹಾಸವನ್ನು ಕಲ್ಪಿಸು ತೋರಿಸುವಂಥ, ಜನರಿಗೆ ತೋರಿಸುವಂಥ ಕೆಲಸವನ್ನು ಮಾಡಿದ್ದಾರೆ.
ಕಲೆಯನ್ನು ಅರಳಿಸುವುದು, ಇತಿಹಾಸವನ್ನು ನೆನಪಿಸುವಂಥ ಕೆಲಸ
ಹಾಗಾಗಿ ಇದು ಒಂದು ಅತ್ಯದ್ಭುತವಾದ ನಾಡು ಅಂತ ಅನಿಸ್ಕೊಳ್ಳುತ್ತೆ. ಎದೆ ಏನು ಬೇಲೂರು ಹಳೆಬೀಡು ಶಿಲ್ಪಕಲೆಯ ತವರೂರು ಎಂಬ ಒಂದು ಲೈ ಸಾಲು. ಜ್ಞಾನಪೀಠ ಪಡೆದು ಜ್ಞಾನಕ್ಕೆ ಹೆಸರಾದ ಮೇರು ಬೇರು, ಇದು ಒಂದು ಅತ್ಯದ್ಭುತವಾಗಿರ್ತಕ್ಕಂಥ, ಬರೀ ಒಂದು ಸಾಲಿನಲ್ಲಿ ಹೇಳ ಹೇಳೋದಕ್ಕೆ ಹೋಗ್ತಾ ಇರೋದೇನೆಂದರೆ ಜ್ಞಾನಪೀಠ ಪಡೆದರು. ಯಾಕೆ ಹಾಗೆ ಬಂದಿಲ್ಲ ಜ್ಞಾನಪೀಠ ಪ್ರಶಸ್ತಿ? ಕುವೆಂಪು ಅವರಿಗೆ ಆಗಿರ್ಬೋದು, ಶಿವರಾಮ್ ಕಾರಂತ್ ಅವರಾಗಿರ್ಬೋದು, ದ ರಾ ಬೇಂದ್ರೆ ಅವ್ರಿಗೆ, ಹೀಗೆ ಎಂಟು ಜನರಿಗೆ ಹಾಗೆ ಸುಮ್ಮನೆ ಬಂದಿಲ್ಲ. ಅವರು ಅತ್ಯದ್ಭುತವಾಗಿರ್ತಕ್ಕಂಥ ತಮ್ಮ ಅನುಭವದ ವಿಚಾರಗಳನ್ನು ಮತ್ತೆ ಹಿಂದೆ ನಡೆದಿರ್ತಕ್ಕಂಥ ಐತಿಹಾಸಿಕ ಘಟನೆಗಳನ್ನು ಎಲ್ಲವನ್ನು ಮನದಟ್ಟು ಮಾಡಿಕೊಂಡು ತಮ್ಮ ಒಂದು ವಿಚಾರಕ್ಕೆ ಅನುಗುಣವಾಗಿರುವಂತೆ ತಮ್ಮ ಭಾವನೆಯನ್ನು, ವಿಚಾರಗಳನ್ನು ವ್ಯಕ್ತಪಡಿಸಿದ್ದಾರೆ ಕೃತಿ ಮುಖಾಂತರ.
ಕೃತಿ ಮೂಲಕ.
ಶ್ರೀರಾಮಾಯಣ ದರ್ಶನಂ ಆಗಿರ್ಬೋದು, ಹಾಗೆ ನಾಲ್ಕು ತಂತಿ ಆಗಿರ್ಬೋದು, ಆಮೇಲೆ ಶಿವರಾಮ್ ಕಾರಂತ್ ಅವರು ಬರೋ ಮೂಕಜ್ಜಿಯ ಕನಸುಗಳಾಗಿರ್ಬೋದು, ಆಮೇಲೆ ಮಾಸ್ತಿ ವೆಂಕಟೇಶ್ ಅವರು ಚಿಕ್ಕವೀರ ರಾಜೇಂದ್ರ, ಹೀಗೆ ಈ ಕೃತಿಗಳು ಏನಿದಾವಲ್ಲ ಎಲ್ಲರೂ. ಹಾಗೆ ರೀಸ್ ರೀಸೆಂಟಾಗಿ ನಮಗೆ ಮೊನ್ನೆ ಜ್ಞಾನಪೀಠ ಪ್ರಶಸ್ತಿ ತಂದು ಕೊಟ್ಟಂಥ ಚಮ್ಕಮ್ ಅಂತ ಹೆಸರು ಚಂದ್ರಶೇಖರ್ ಕಂಬಾರ್ ಅವರು ಕೂಡ, ಅವರು ಸಹ ಇದು ಆಗಲೇ ಹೇಳಿದ ಹಾಗೆ ಆಗದಿರೋಣ ನಾವು ಬರೀ ನವೆಂಬರ್ ಒಂದನ ಕನ್ನಡಿಗರು, ಏನಾಗೋಣ ನಾವು ಇಡೀ ನಾಡಿಗೆ ನಂಬರ್ ಒನ್ ಆಗೋಣ.
ನಂಬರ್ ಕನ್ ನಂಬರ್ ಒನ್ ಕನ್
ಇಡೀ ನಾಡಿಗೆ ಅಂದರೆ ಬರೀ ನಮ್ಮ ಭಾರತ ದೇಶಕ್ಕಲ್ಲ, ಯಾಕಂದರೆ ನಾ ಎಲ್ಲರೂ ಮಾತನಾಡಿದರು ಇಂಗ್ಲೀಷ್, ಇಂಗ್ಲೀಷನ್ನು ಮೊದಲ ಆದ್ಯತೆ.
ಇಡೀ ವಿಶ್ವದಾದ್ಯಂತ
ಈಗ ಎಲ್ಲ ಯಾವುದೇ ದೇಶಕ್ಕೆ ಹೋದರೂ ಇಂಗ್ಲೀಷ್ ಮೊದಲ ಆದ್ಯತೆ. ಯಾಕಂದ್ರೆ ಅದನ್ನು ಪದೇ ಪದೇ ಬಳಕೆ ಮಾಡ್ತಾರೆ. ನಾವು ಪದೇ ಪದೇ ಕನ್ನಡವನ್ನು ಮಾತನಾಡೋದ್ರಿಂದ ನಮಗೇನಾಗ್ತತೆ, ಯಾಕಂದರೆ ಬೇರೆ ಭಾಷೆಯಲ್ಲಿ ಇರಲಾರದಂಥ ಪದಗಳು ನಮ್ಮ ಬ ಕನ್ನಡ ಭಾಷೆಯಲ್ಲಿದ್ದಾವೆ. ಯಾಕಂದರೆ ಈಗ ನಾವು ಎಷ್ಟು ಚೆನ್ನಾಗಿ ಬಳಸ್ತೇವೆ, ತೊಡರ್ಗಾಲು ಅಂತ ಬಳಸ್ತೇವೆ. ಈ ತೊಡರ್ಗಾಲು ಅನ್ನೋದಕ್ಕೆ ಕನ್ನಡ ಪದಕ್ಕೆ ಇಂಗ್ಲೀಷ್ನಲ್ಲೆಲ್ಲ ಯಾವ ಭಾಷೆಯಲ್ಲಿ ಸಿಗಂಗಿಲ್ಲ.
ಇಂಗ್ಲೀಷ್ನ ಪದಗಳ
ಆ ಪದಕ್ಕೆ ಉತ್ತರನೇ ಸಿಗೋದಿಲ್ಲ. ಈ ಥರ ಒಂದು ಇದು ಒಂದೇ ನಾನು ಹಾಗೆ ಸುಮ್ಮನೆ ಜಸ್ಟ್ ಹೇಳಿದ್ದು. ಈ ಥರ ಬೇರೆ ಬೇರೆ ಹಲವಾರು ಕನ್ನಡ ಪದಗಳಿದ್ದಾವೆ, ಅದಕ್ಕೆ ಇಂಗ್ಲೀಷ್ ಉತ್ತರ. ಒಂದನೇದು ಅಕ್ಷರಮಾಲೆಗೆ ಆಲ್ಫಾಬೆಟ್ ಅಂತ ಇದೆ, ಬಳ್ಳಿ ಅಕ್ಷರಗಳಂತ ಹೇಳ್ತೀವಿ. ಬಳ್ಳಿ ಅಕ್ಷರಗಳಿಗೆ ಇಂಗ್ಲೀಷ್ನಲ್ಲಿ ಪ್ರ ಒಂದು ಪದನೇ ಇಲ್ಲ, ಅದಕ್ಕೆ ಹುಡುಕಾಡಿದ್ರೆ ಸಿಗೋದಿಲ್ಲ.
ಪದಗಳೇ ಅಲ್ಲ.
ಅವು ಬಳ್ಳಿ ಅಕ್ಷರ ಅಂತಲೇ ಹೇಳ್ಬೇಕು ಅಲ್ಲಾದ್ರೂ, ಆ ಥರ ಆಗ್ತದೆ. ಇಂತಹ ಒಂದು ಅತ್ಯದ್ಭುತವಾದ ಕನ್ನಡ ನಮ್ಮದು ನಮ್ಮ ಕ
ನವೆಂಬರ್ ಒನ್ ಕನ್ನಡಿಗರು ಎನ್ನುವಂಥ ಶೀರ್ಷಿಕೆಯ ಕವನವನ್ನು ಸುದೀರ್ಘವಾಗಿ ಆ ಕವನವನ್ನು ವಾಚನ ಮಾಡೋದ್ರ ಜೊತೆಗೆ ಅದರ ಒಟ್ಟಾರೆಯ ಸವಿಸ್ತಾರ ತಾತ್ಪರ್ಯವನ್ನು ಸುದೀರ್ಘವಾಗಿ ಹಂಚ್ಕೊಂಡ್ರಿ. ಇಲ್ಲಿ ಮತ್ತೆ ನಾವು ಯಾವ ರೀತಿ ಹಂಚ್ಕೊಂಡ್ವಿ, ಯಾವ ರೀತಿ ಬಂತು ಅಂತಕ್ಕಂಥದ್ದಿಲ್ಲ. ಇದೊಂದು ಸಂಕ್ಷಿಪ್ತ ಉಪನ್ಯಾಸದ ಮಾಲಿಕೆಯಲ್ಲೇ ತಾತ್ಪರ್ಯ ಸಾಗ್ತು ಅಂಥದ್ದು ಒಂದು ಅಭಿಪ್ರಾಯ.
ಹೌದು
ನಿಜಕ್ಕೂ ಸಹ ತಮ್ಮ ಕನ್ನಡ ಮೇಲಿರ್ತಕ್ಕಂಥ ಅಭಿಮಾನ, ಭಾಷಾಭಿಮಾನ ಹೆಚ್ಚಾಗಲಿ, ಸದಾಕಾಲ ಉಳಿಲಿ ಅಂತಕ್ಕಂಥ ವಾಹಿನಿ ಆಶಿಸ್ತದೆ. ಇದುವರೆಗೂ ಸಹ ನಕ್ಷತ್ರ ಕವಿ ಮತ್ತು ಕವನ ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಸರಿ. ನಕ್ಷತ್ರ ಕವಿ ಮತ್ತು ಕವನ ಎಂಬ ಒಂದು ಶೀರ್ಷಿಕೆಯನ್ನು ಹೊಂದಿ ಹಲವಾರು ಯುವ ಕವಿಗಳನ್ನಾಗಿ ಕವಿಗಳ ಮನಸ್ಸನ್ನು ಸೆಳೆಯುವಂಥ ಕೆಲಸವನ್ನು ಈ ಒಂದು ನಕ್ಷತ್ರ ವಾಹಿನಿ ಮಾಡ್ತಾಯಿದೆ. ಇದು ಒಂದು ಅತ್ಯದ್ಭುತವಾಗಿರ್ತಕ್ಕಂಥ ಕಾರ್ಯ ಅಂತ ಹೇಳ್ಬೋದು. ಯಾಕಂದರೆ ಎಷ್ಟೋ ಹಲವಾರು ಕವಿ ಮನಸ್ಸುಗಳು ಅವಕಾಶ ಸಿಗಲಾರ್ದೇ ವಂಚಿತರಾಗಿಬಿಟ್ಟಿದ್ದಾರೆ. ಆ ಒಂದು ಅವಕಾಶವನ್ನು ನೀವು ಅವ್ರಿಗೆ ದಯಮಾಡಿ ಕೊಡ್ತಿದ್ದೀರಿ, ಅಥವಾ ಅವ್ರಿಗೆ ಏನೋ ಒಂದು ಒಂದು ಕಾರ್ಯಕ್ರಮದ ರೂಪದಲ್ಲಿ ಆಗಿರ್ಬೋದು, ಅಥವಾ ಈ ಥರ ಒಂದು ಸಭೆಯನ್ನು ಮಾಡಿ ಆ ಒಂದು ಕನ್ನಡ ನುಡಿ ನುಡಿಯ ಬಗ್ಗೆ, ನಾಡು ನುಡಿಯ ಬಗ್ಗೆ ಒಂದು ಒಂದು ವಿವರಣೆಯನ್ನು ನೀಡ್ತಕ್ಕಂಥ ಕಾರ್ಯವನ್ನು ಮಾಡ್ತಿದ್ದೀರಿ. ಇದು ಒಂದು ಭಾಳ ಶ್ಲಾಘನೀಯ ಒಂದು ವಿಚಾರ ಅಂತ ಹೇಳ್ಬೋದು.
ಇದು ಇದುವರೆಗೂ ಸಹ ಆ ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಕೆಲ ಕಾಲ ಭಾಗಿಯಾಗಿ ಕನ್ನಡದ ನಾಡು ನುಡಿಯ ಬಗ್ಗೆ ಆಗಿರ್ಬೋದು, ಆದಿಕಾಲದಿಂದ ಹಿಡಿದು ವಾಸ್ತವದವರೆಗೆ ಆಗಿರ್ಬೋದು, ಶಿಲ್ಪಕಲೆಗಳ ಬಗ್ಗೆ, ಸಂಸ್ಕೃತಿ ಸಂಸ್ಕಾರಗಳ ಬಗ್ಗೆ ಆಗಿರ್ಬೋದು, ರನ್ನನ ಪ್ರೇಮ, ಜನ್ನನ ಮೋಹ, ಆಸ್ತಿಯ ಮಾಸ್ತಿ, ಕಾರಂತ ಕಂಬಾರನ ಒಳಗೊಂಡಂತೆ ಎಲ್ಲವನ್ನು ತಾ ಸುದೀರ್ಘವಾಗಿ ನಮ್ಮೊಂದಿಗೆ ಹಂಚ್ಕೊಂಡ್ರಿ. ನಿಜಕ್ಕೂ ಸಹ ಖುಷಿಯಾಯಿತು. ಅದನ್ನು ಶ್ರೀಮತಿ ಶ್ಯಾಮಲಾದೇವಿ ಕೋಟೆ HARIHAR ಇವರು ಬರೆದಿರುವಂತಹ ಬದುಕಿನ ಕತೆಗಳು ಎನ್ನುವಂತಹ ಕೃತಿಯನ್ನು ನಕ್ಷತ್ರ ವಾಹಿನಿಯ ನಕ್ಷತ್ರ ಕವಿ ಮತ್ತು ಕವನ ಎನ್ನುವ ಕಾರ್ಯಕ್ರಮದಲ್ಲಿ ತಮಗೆ ಗೌರವಪೂರ್ವಕವಾಗಿ ಅದನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ. ಅಭಿನಂದನೆಗಳು. ತಮ್ಮ ಕಾವ್ಯಕೃಷಿ ಮತ್ತಷ್ಟು ಹೆಚ್ಚಾಗಲಿ, ಕಾವ್ಯ ಪ್ರೌಢಿಮೆ ದ್ವಿಗುಣ ಆಗಲಿ, ತಾಯಿ ಆ ಕನ್ನಡಾಂಬೆ ಮತ್ತಷ್ಟು ಎಲ್ಲವನ್ನ ಅನುಗ್ರಹಿಸಲಿ ಅಂತ ಹೇಳಿ ಆಶಿಸ್ತಾ ಆ ನಕ್ಷತ್ರವಾಹಿನಿಯ ಪರವಾಗಿ ತಮಗೆ ಪ್ರೀತಿಪೂರ್ವಕವಾದ ಧನ್ಯವಾದಗಳು.
ತಮಗೂ ಕೂಡ ನಮ್ಮ ಕಡೆಯಿಂದ ಹಾಗೂ ನಾವೇನು ಈ ಕಾರ್ಯಕ್ರಮಕ್ಕೆ ಬಂದಿರ್ತೀವಿ ಎಲ್ಲರ ಕಡೆಯಿಂದ ನಿಮಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಮುಕ್ತಾಯಗೊಳಿಸುತ್ತಿದ್ದೇವೆ.
ನಮಸ್ಕಾರ. ನಮಸ್ಕಾರ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ಕವಿಯೊಂದಿಗೆ ಮತ್ತೆ ನಾವು ನಕ್ಷತ್ರ ಕವಿ ಮತ್ತು ಕವನ.
ನಮಸ್ಕಾರ.
Nakshatra T V local news, ಇದು ನಿಮ್ಮದೇ ಧ್ವನಿ.